ಶಿಕ್ಷಕರು ಇವತ್ತು ಪ್ರತಿಭಾ ಪುರಸ್ಕಾರ ತಗೊಂಡ್ರು. ನಾನು ಅವರ ಮುಖದಲ್ಲಿ ಆ ನಗುವನ್ನು ನೋಡಿದೆ. ತನ್ನ ಒಂದು ಶಾಲೆಯ ಒಬ್ಬ ವಿದ್ಯಾರ್ಥಿ ಒಂದು ಒಳ್ಳೆಯ ಪ್ರಶಸ್ತಿಯನ್ನು ಪಡೆದರೆ, ಅದು SLC ಇರ್ಬೋದು, PUC ಇರ್ಬೋದು, ಇದರಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದಾಗ ಪೇಪರಲ್ಲಿ ಫೋಟೋ ಬರ್ತದೆ ವಿದ್ಯಾರ್ಥಿಯ, ಅವನ ಶಾಲೆಯ ಹೆಸರು ಬರ್ತದೆ. ಆಗ ಅತ್ಯಂತ ಹೆಚ್ಚು ಸಂತೋಷ ಪಡೋದು ಯಾರು? ಅವನ ತಂದೆ ಅಲ್ಲ, ಅವನ ತಾಯಿ ಅಲ್ಲ. ಅತ್ಯಂತ ಸಂತೋಷ ಪಡ್ತಕ್ಕಂಥ ಪ್ರಪ್ರಥಮ ವ್ಯಕ್ತಿ ಅಂದರೆ ಆ ವಿದ್ಯಾರ್ಥಿಗೆ ವಿದ್ಯಾಭ್ಯಾಸ ಕಲಿಸಂಥ ಶಿಕ್ಷಕ ಅಥವಾ ಶಿಕ್ಷಕಿಯರು. ಇದು ನಾವು ಆಲೋಚನೆ ಮಾಡಬೇಕು.
ಕುಡ್ಲದ ನಿರೇಶವಲ್ಯ ನಮ್ಮ ಬಂದರದ ಮನ್ಪ ಆ ಜಾಗೆಡ್ 1836 ಸುರೂತ ಶಾಲೆಯನ್ನು ಕಟ್ಟುವೇರು. ಜನ್ಮ ನಡೆದ ಬತ್ತನ ಬಾಸೆಲ್ ಮಿಷನರಿ ರೆವರೆಂಡ್ ಹೆಬಿಕ್ ಮೆಕ್ಕೆಲ ಸೇವೆಲ್ಲ ನೆನಪು ಮುನ್ಪೊಡು. ಮೆಕ್ಕೆಲ ಆ ದಿನ ಬತ್ತದು ಬಡ ಬಗ್ಗೆರೆಗೆ, ಹಿಂದುಳಿದ ವರ್ಗದಕ್ಕಲೆಗೆ, ದಲಿತರಿಗೆ, ಪೊಂಜೋನಕ್ಕಲೆಗೆ ಮಾತರಿಗ್ಲ ವಿದ್ಯಾಭ್ಯಾಸ ಕುರುಡು ಪನ್ಪನ ಬಾರಿ ಮಲ್ಲ ಉದಾತ್ತ ಮನೋಭಾವಡು ಶಾಲೆ ಕಟ್ಟನೆದಾದರ ನಮ್ಮ ಹಿರಿಯಕಲೆಗೆ ಶಾಲೆದ ಬಾಕಿಲು ಆತನ ಶಾಲೆದ ಬಾಕಿಲ್ ಮಟ್ಟ ಪೋಯರೆ ಅಂಡು. ಅಂಚನೆ 1848 ಸಾವಿತ್ರಿಬಾಯಿ ಪುಲೆ ಈ ದೇಶಡೆ ಪೊಣ್ಣು ಜೋಕುಲೆಗೆ ಸುರೂಕಾದ ಶಾಲೆದ ಬಾಕಿಲ್ನ ಓಪನ್ ಮಂತ್ ಕೊರಿಯರು.
ಒಂದು ಮಗುವಿಗೆ ಒಬ್ಬ ವೈದ್ಯ ಏನಾದರೂ ತೊಂದರೆ ಮಾಡಿದರೆ ಅದು ಒಬ್ಬ ವ್ಯಕ್ತಿಗೆ ತೊಂದರೆ ಆಗ್ತದೆ. ಆದರೆ ಶಿಕ್ಷಕರು ಏನಾದರೂ ಒಂದು ತಪ್ಪು ಮಾಡಿದರೆ ಆ ಕ್ಲಾಸಲ್ಲಿ, ತರಗತಿ ಕೋಣೆಯಲ್ಲಿರುವ ಪ್ರತಿ ಮಗುವಿನ ಮೇಲೆ ಕೂಡ ಅದು ಪರಿಣಾಮ ಬೀರ್ತದೆ. ಹಾಗಾಗಿ ಶಿಕ್ಷಕರ ಮನಸ್ಸು, ಅವರು ಮಾಡುವಂಥ ಬೋಧನೆ, ಅವರು ಕೊಡುವಂಥ ಜ್ಞಾನ ಪ್ರತಿಯೊಂದು ಮಗುವಿನ ಬಾಳಿನಲ್ಲಿಯೂ ಕೂಡ ಅದು ಜೀವನದ ಉದ್ದಕ್ಕೂ ಕೂಡ ಉಳೀತದೆ, ಅದು ಶಾಶ್ವತ ಆಗ್ತದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಶಿಕ್ಷಕರು ಅಂಥ ಒಂದು ಆತ್ಮತೃಪ್ತಿಯಿಂದ ಕೆಲಸ ಮಾಡಿದಾಗ ಅದು ನೇರವಾಗಿ ಮಗುವಿನ ಬಾಳಿನಲ್ಲಿ ಪರಿಣಾಮಗಳು ಕೂಡ ಬೀರ್ತದೆ. ಹಾಗಾಗಿ ಅಂಥ ಇವತ್ತು ಉತ್ತಮ ಶಿಕ್ಷಕರನ್ನು ಕಂಡಂಥ ನಾಡು ನಮ್ಮದು, ನಮ್ಮ ಜಿಲ್ಲೆ ನಮ್ಮದು. ಬಹುಶಃ ಇವತ್ತು SLCಯಲ್ಲಿ ಬಹಳ ಸಂತೋಷ ಆಗ್ತದೆ, ನಮ್ಮ ಜಿಲ್ಲೆ 2ನೇ ಸ್ಥಾನಕ್ಕೆ ಬಂದಿದೆ ಅಂತೇಳಿ DD pi ಅವರು ಹೇಳಿದರು.
ಪ್ರೌಢಶಾಲಾ ವಿಭಾಗದಲ್ಲಿ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿರುವಂತಹ ಸಾಧಕರನ್ನು ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಹೊತ್ತು ಶ್ರೀಯುತ ರಘು, ಸಂಸ್ಕೃತ ಭಾಷಾ ಶಿಕ್ಷಕರು, SSPU ಅನುದಾನಿತ ಕಾಲೇಜು ಸುಬ್ರಹ್ಮಣ್ಯ ಪ್ರೌಢಶಾಲಾ ವಿಭಾಗ ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ಲಲಿತಾ ಕೆ ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹಿರೇಬಂಡಾಡಿ ಪುತ್ತೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ವಿದ್ಯಾ ಸಂದೀಪ ನಾಯಕ ಗಣಿತ ಶಿಕ್ಷಕಿ, ಸರ್ಕಾರಿ ಪ್ರೌಢಶಾಲೆ ಅಳಿಯೂರು ಮೂಡಬಿದ್ರೆ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀ ಸುಬ್ರಹ್ಮಣ್ಯ ಮೊಗರಾಯ ಮುಖ್ಯ ಶಿಕ್ಷಕರು, ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯ ಎಡಪ್ಪದವು ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀಮತಿ ವಿದ್ಯಾಲತಾ ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಮಂಗಳೂರು ಉತ್ತರ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಮೋಹನ ಬಾಬು ಡಿ ಪ್ರಭಾರ ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ನಡ ಬೆಳ್ತಂಗಡಿ ತಾಲೂಕು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ಶ್ರೀಕಾಂತ್ ಎಂ ವಿಜ್ಞಾನ ಶಿಕ್ಷಕರು ಹಾಗೆ ಮುಖ್ಯ ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಮಣಿನಾಲ್ಕೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀ ರಘು ಸಂಸ್ಕೃತ ಭಾಷಾ ಶಿಕ್ಷಕರು, SSPU ಅನುದಾನಿತ ಕಾಲೇಜು ಪ್ರೌಢಶಾಲಾ ವಿಭಾಗ ಸುಬ್ರಹ್ಮಣ್ಯ ಸುಳ್ಯ ತಾಲೂಕು. 18/8/2003ರಂದು ಪ್ರೌಢಶಾಲಾ ಸಂಸ್ಕೃತ ಅಧ್ಯಾಪಕರಾಗಿ ಸೇವೆ ಆರಂಭ. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ 100% ಫಲಿತಾಂಶವನ್ನು ದಾಖಲಿಸಿರುವುದು ಇವರ ಹೆಗ್ಗಳಿಕೆ. ಹಿಂದೂಸ್ತಾನಿ ಸಂಗೀತಗಾರನಾಗಿದ್ದು ಶಾಲಾ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿ 2005ರಲ್ಲಿ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆಯುವಂತೆ ಮಾಡಿರುವಂತಹ ಸಾಧನೆ ಇವರದ್ದು. ಸುಗಮ ಸಂಗೀತ ತರಗತಿಗಳ ಮೂಲಕ ನೂರಾರು ವಿದ್ಯಾರ್ಥಿಗಳಿಗೆ ಗುರುವಾಗಿ ತರಬೇತಿಯನ್ನು ನೀಡಿದ್ದಾರೆ. ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ತೀರ್ಪುಗಾರರಾಗಿ ಭಾಗವಹಿಸಿರುವಂತಹ ಹೆಗ್ಗಳಿಕೆ ಇವರದು. ನಿಮ್ಮ ಸಾಧನೆ ಇನ್ನಷ್ಟು ಉತ್ತುಂಗಕ್ಕೇರಲಿ, ಒಂದಷ್ಟು ಪ್ರಶಸ್ತಿಯ ಗರಿಗಳು ನಿಮ್ಮ ಮುಡಿಗೇರಲಿ ಅಂತ ಹೇಳ್ತಾ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಜಿಲ್ಲಾ ಪ್ರಶಸ್ತಿಯ ಈ ಗರಿಗಾಗಿ ತಮಗಿದು ಅಭಿನಂದನೆಗಳು, ಅಭಿವಂದನೆಗಳು. ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯಮಾನ್ಯರು ಶ್ರೀಯುತರನ್ನ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ಲಲಿತಾ ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹಿರೇಬಂಡಾಡಿ ಪುತ್ತೂರು ತಾಲೂಕು. 4/11/1998ರಂದು ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಸೇವೆಗೆ ಸೇರಿದ ಇವರು ಯುವ ಸಂಸತ್ತು ಸ್ಪರ್ಧೆಗಳಲ್ಲಿ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ತಮ್ಮ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸಿರುವುದಲ್ಲದೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆಯುವಂತೆ ಮಾಡಿದ ಹೆಗ್ಗಳಿಕೆ ಇವರದು. ತ್ಯಾಜ್ಯ ನಿರ್ವಹಣೆ ಮತ್ತು ಪ್ಲಾಸ್ಟಿಕ್ ಮುಕ್ತ ಶಾಲಾ ಪರಿಸರ ನಿರ್ಮಾಣದಲ್ಲಿ CSAP ಕ್ರಿಯಾ ಯೋಜನೆಯ ಸಹಯೋಗದಲ್ಲಿ ಹಿರೇಬಂಡಾಡಿ ಸರ್ಕಾರಿ ಪ್ರೌಢಶಾಲೆ ರಾಷ್ಟ್ರ ಮಟ್ಟದಲ್ಲಿ ಮೆಚ್ಚುಗೆ ಗಳಿಸುವಂತೆ ಮಾಡಿರುವಂತಹ ಸಾಧಕಿ ಇವರು. ಇವರ ಸಾಧನೆಗಳು ಇನ್ನಷ್ಟು ಶಿಖರವೇರಲಿ, ಒಂದಷ್ಟು ಗರಿಗಳು ಇವರ ಮುಡಿಗೇರಲಿ ಅಂತ ಹೇಳ್ತಾ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಅಭಿಮಾನದ ಅಭಿವಂದನೆಗಳು. ಶ್ರೀಮತಿ ಲಲಿತಾ ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹಿರೇಬಂಡಾಡಿ.
ಶ್ರೀಮತಿ ವಿದ್ಯಾ ಸಂದೀಪ ನಾಯಕ, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಅಳಿಯೂರು, ಮೂಡಬಿದ್ರಿ ವಲಯ. 12-9-1994ರಂದು ಗಣಿತ ಶಿಕ್ಷಕಿಯಾಗಿ ಸೇವೆಗೆ ಸೇರಿದ ಇವರು 2000, 2000, 2001, 2001, 2002ರಲ್ಲಿ ವಿಜ್ಞಾನ ಕೇಂದ್ರದ ಸಂಚಾಲಕಿಯಾಗಿ ಸತತ 2 ಬಾರಿಗೆ ಉತ್ತಮ ವಿಜ್ಞಾನ ಕೇಂದ್ರವೆಂದು ಬೆಳಗಾವಿ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವವರು. 2003ರಲ್ಲಿ KRVP ನಡೆಸುವ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದಲ್ಲಿ ಮಾರ್ಗದರ್ಶಿ ಶಿಕ್ಷಕಿಯಾಗಿ ಆಯ್ಕೆ. ಇವರ ವೈಜ್ಞಾನಿಕ ಲೇಖನಗಳು DSRT ಪ್ರಕಟಿಸಿರುವ ವಿಜ್ಞಾನವಾಣಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುತ್ತದೆ. ಮಕ್ಕಳಿಗೆ ಕಬ್ಬಿಣದ ಕಡಲೆಯಾಗಿರುವಂತಹ ಗಣಿತವನ್ನು ಸುಲಲಿತವಾಗಿ ಬೋಧಿಸುವಂತಹ ಶ್ರೀಮತಿ ವಿದ್ಯಾ ಸಂದೀಪ ನಾಯಕ್ ಇವರ ಸಾಧನೆ ಇನ್ನಷ್ಟು ಶಿಖರವೇರಲಿ ಅಂತ ಅವರಿಗೂ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ ಸುಬ್ರಹ್ಮಣ್ಯ ಮೊಗೇರಾಯ, ಮುಖ್ಯ ಶಿಕ್ಷಕರು, ಶ್ರೀ ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯ, ಎಡಪದವು, ಮಂಗಳೂರು ದಕ್ಷಿಣ, ಗಣಿತ ವಿಷಯದ ಬೋಧಕರಾಗಿದ್ದು 9-7-1989ರಲ್ಲಿ ಸೇವೆಗೆ ಸೇರಿದ ಇವರು SSLCಯಲ್ಲಿ ನಿರಂತರವಾಗಿ ಅತ್ಯುತ್ತಮ ಫಲಿತಾಂಶದ ಜೊತೆಗೆ NCC ತರಬೇತಿ, ವ್ಯಕ್ತಿತ್ವ ವಿಕಸನ ತರಬೇತಿಯನ್ನು ನೀಡುತ್ತಾ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಶ್ರೀಯುತ ಸುಬ್ರಹ್ಮಣ್ಯ ಮೊಗರಾಯ, ಮುಖ್ಯ ಶಿಕ್ಷಕರು, ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ಎಡಪದವು, ಇವರಿಗೂ ಕೂಡ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀಮತಿ ವಿದ್ಯಾಲತಾ, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು, ಮಂಗಳೂರು ಉತ್ತರ. 28-6-2008ರಂದು ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆಗೆ ಸೇರಿದ ಇವರು 16 ವರ್ಷಗಳಿಂದ ಪ್ರಸ್ತುತ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರ ಶಾಲಾ ವಿದ್ಯಾರ್ಥಿನಿಯರ ತಂಡ ಖೋಖೋ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದೆ. 4x100 metre ರಿಲೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಇವರ ಶಾಲಾ ವಿದ್ಯಾರ್ಥಿನಿಯರು ಪಡೆದಿದ್ದಾರೆ ಅಂತ ಹೇಳಿಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಇವರ ವಿದ್ಯಾರ್ಥಿಗಳು ಹೋಬಳಿ, ತಾಲೂಕು, ಜಿಲ್ಲೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿರುವುದು ಮಾತ್ರವಲ್ಲ, ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿರುವುದು ಇವರ ಹೆಗ್ಗಳಿಕೆ. ಕ್ರೀಡೆಯ ಜೊತೆಗೆ ವಿಜ್ಞಾನ, ನಾಟಕ, ಯೋಗ, ಧ್ಯಾನ, ಕರಾಟೆಯಲ್ಲೂ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿರುವ ಇವರು 2018-19ರಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ನಾಟಕ ಸ್ಪರ್ಧೆಯಲ್ಲಿ ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿರುವಂತಹ ಹೆಗ್ಗಳಿಕೆ ಇವರದು. ಶ್ರೀಮತಿ ವಿದ್ಯಾಲತಾ, ದೈಹಿಕ ಶಿಕ್ಷಣ ಶಿಕ್ಷಕರು, ಇವರಿಗೆ ಸಮಸ್ತ ಶಿಕ್ಷಕ ವೃಂದರ ಪರವಾಗಿ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀ ಮೋಹನ ಬಾಬು ಡಿ, ಪ್ರಭಾರ ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ನಡ, ಬೆಳ್ತಂಗಡಿ ತಾಲೂಕು, ಹಾಸನ ಜಿಲ್ಲೆಯ ಹೊಸಹಳ್ಳಿ ಗ್ರಾಮದವರಾದ ಶ್ರೀಯುತರು 30-1-2004ರಿಂದ ಸರ್ಕಾರಿ ಪ್ರೌಢಶಾಲೆ ನಡ ಇಲ್ಲಿ ಹಿಂದಿ ಭಾಷಾ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದಾನಿಗಳ ನೆರವಿನಿಂದ ಸುಮಾರು 8 ಲಕ್ಷ ವೆಚ್ಚದಲ್ಲಿ ರಾಷ್ಟ್ರದಲ್ಲೇ ಮೊದಲ ಹಿಂದಿ ಭಾಷಾ ಸ್ಮಾರ್ಟ್ ಕ್ಲಾಸ್ ಪ್ರಾರಂಭಿಸಿದ ಕೀರ್ತಿ ಇವರದು. ಜಿಲ್ಲಾ ಮಟ್ಟದ ಭಾಷಾ ಸಂಪನ್ಮೂಲ ವ್ಯಕ್ತಿಯಾಗಿರುವ ಇವರು MB smart video ಎಂಬ ಯೂಟ್ಯೂಬ್ ಚಾನೆಲ್ ಮೂಲಕ ವಿಡಿಯೋ ಪಾಠಗಳನ್ನು ವಿದ್ಯಾರ್ಥಿಗಳಿಗೆ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಶ್ರೀಯುತರ ಸಾಧನೆ ಇನ್ನಷ್ಟು ಶಿಖರವೇರಲಿ ಅಂತ ಹೇಳ್ತಾ ಇವರಿಗೂ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕೊನೆಯದಾಗಿ ನಮ್ಮವರೇ ಆಗಿರುವಂತಹ ಶ್ರೀ ಶ್ರೀಕಾಂತ್ ಎಂ, ಪ್ರಭಾರ ಮುಖ್ಯ ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಮಣಿನಾಲ್ಕೂರು. 6-11-1998ರಲ್ಲಿ ವಿಜ್ಞಾನ ವಿಷಯ ಶಿಕ್ಷಕನಾಗಿ ಕರ್ತವ್ಯಕ್ಕೆ ಸೇರಿದ ಎಲ್ಲರ ಗಮನಕ್ಕೆ ಹೇಳ್ತಾ ಇದ್ದೇನೆ, ಈ ಶಾಲೆ 2023-24ನೇ ಸಾಲಿನಲ್ಲಿ ಶ್ರೀಯುತ ಶ್ರೀಕಾಂತ್ ಎಂ ಇವರು ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಇವರ ನೇತೃತ್ವದಲ್ಲಿ 100% ಫಲಿತಾಂಶವನ್ನು ದಾಖಲಿಸಿದೆ ಎಂಬ ಹೆಗ್ಗಳಿಕೆ ಇವರದು ಮತ್ತು ಇವರ ಸಹೋದ್ಯೋಗಿ ಬಂಧುಗಳದು. ಶ್ರೀಕಾಂತ್ ಸರ್ ಅವರು ಪ್ರಸ್ತುತ ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಸರ್ಕಾರಿ ಪ್ರೌಢಶಾಲೆ ಮಣಿನಾಲ್ಕೂರಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹಾಡುಗಾರಿಕೆ ಇವರ ಹವ್ಯಾಸವನ್ನು ನಾವೆಲ್ಲರೂ ಇವತ್ತಿನ ಸಾಂಸ್ಕೃತಿಕ ವೇದಿಕೆಯಲ್ಲಿ ಕಂಡುಕೊಂಡಿದ್ದೇವೆ. ಸರ್, ನಿಮ್ಮ ಸಾಧನೆ ಇನ್ನಷ್ಟು ಶಿಖರವೇರಲಿ, ಇನ್ನಷ್ಟು ಕೀರ್ತಿಯ ಗರಿಗಳು ನಿಮ್ಮ ಮುಡಿಗೇರಲಿ ಅಂತ ಹೇಳ್ತಾ ಸಮಸ್ತ ಶಿಕ್ಷಕ ಬಂಧುಗಳ ಗೌರವವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿ ವಿಜೇತರಾದಂಥ ಎಲ್ಲ ಶಿಕ್ಷಕ ಬಂಧುಗಳಿಗೂ ಕೂಡ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ವೇದಿಕೆಯಲ್ಲಿರುವ ಎಲ್ಲ ಪ್ರೌಢಶಾಲಾ ವಿಭಾಗದ ಶಿಕ್ಷಕರಿಗೆ ವಂದನೆಗಳು, ಅಭಿನಂದನೆಗಳು.
ಗೌರವಿಸಲು ಬನ್ನಿ, ಗುರುವಂದನೆ ಮಾಡುವ ಬನ್ನಿ.
ನಾನು ಯಾವಾಗಲೂ ಒಂದು ಮಾತನ್ನು ಹೇಳೋದು, ನೌಕರಿ, ಸರ್ಕಾರಿ ನೌಕರಿಯಲ್ಲಿ ಅನೇಕ ವೃತ್ತಿಗಳು, ವೃತ್ತಿ ನೌಕರಿಯಲ್ಲಿ ವೃತ್ತಿ ಜೀವನ ಅಂತ ಇದೆ. ಆ ವೃತ್ತಿ ಜೀವನದಲ್ಲಿ ಅತ್ಯಂತ ಒಳ್ಳೆಯ ವೃತ್ತಿ ಜೀವನ ಶಿಕ್ಷಕರದು. ಯಾಕಂತ ಹೇಳಿದರೆ ಶಿಕ್ಷಕರನ್ನು ಜನ ಗೌರವಿಸ್ತಾರೆ. ಯಾಕಂತ ಶಿಕ್ಷಕರು ಅಂತೇಳಿ ಶಿಕ್ಷಕರ ವೃತ್ತಿ ಅನ್ನುವಂಥದ್ದು ಒಂದು ಗೌರವಕ್ಕೆ ಪಾತ್ರವಾದಂಥ ವ್ಯಕ್ತಿ. ಎಲ್ಲ ನೌಕರರು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಜನ ಗಮನಿಸೋದಿಲ್ಲ, ಅಂದರೆ ಶಿಕ್ಷಕರು ತಪ್ಪು ಮಾಡಿದರೆ ಭಾರಿ ಬೇಗ ಗಮನಿಸ್ತಾರೆ. ಒಂದು ಶಾಲೆ ಅಂತಂದಾಗ ಅಲ್ಲಿ ಮಕ್ಕಳು ಓದ್ತಾರೆ, ಮಕ್ಕಳ ಮೇಲೆ ಪರಿಣಾಮ ಬೀರದ ರೀತಿಯಲ್ಲಿ ಶಿಕ್ಷಕರ ನಡವಳಿಕೆ.